ಶೀತಲಿ ಶೀತಕಾಲಿ ಅಂತ ಒಂದು ಅದೂ ಪ್ರಾಣಾಯಾಮನೇ. ಬಟ್ ನಾವು ನಾಲಿಗೆ ಯೂಸ್ ಮಾಡಿಕೊಂಡು ಮಾಡ್ತೀವಿ. ನಾಲಿಗೆ ಅನ್ನೋದು ಒಂದು ಇಂದ್ರಿಯ. ಕಣ್ಣು ಯಾವ ಥರ ಇರುತ್ತೋ ನಾಲಿಗೆ ಅನ್ನೋದು ಒಂದು ಇಂದ್ರಿಯ. ಅದು ಯೂಸ್ ಮಾಡಿಕೊಂಡು ಕ್ರಿಯಾಯೋಗಗಳು, ಆ ಸಿದ್ಧಿಯೋಗಗಳು ಯೂಸ್ ಮಾಡಿಕೊಂಡು ಯೋಗ ಮಾಡ್ಕೊಳ್ತಾರೆ. ಅದೇ ನಾವು ಮಾಡ್ತಾ ಇರೋದಿಲ್ಲ. ಇವಾಗ ನೋಡಿದ್ರೆ ಇವಾಗ ನಾಲಿಗೆಯಿಂದಂದರೆ ನಾಲಿಗೆ ಹಿಂದಕ್ಕೆ ಹಾಕಿ, ಇಲ್ಲಿ ನಾಲಿಗೆ ಹಿಂದಕ್ಕೆ ಹಾಕಬೇಕು ನೋಡಿ. ನಾಲಿಗೆ ನೋಡಿ ಈ ಥರ ನಾಲಿಗೆನ ಅಲ್ಲಿ ಹಾಕಿ ಹಿಂದಕ್ಕೆ ಹಿಂದಕ್ಕೆ ನಾಲಿಗೆ ಹಿಂದಕ್ಕೆ ಎಲ್ಲಿಗೆ ಹೋಗಬೇಕು? ಆ ಕಿರು ನಾಲಿಗೆ ಇದಲ್ವಾ, ಆ ಕಿರು ನಾಲಿಗೆ ಕಡೆ ಆ ಟಿಪ್ಪು ಹೋಗಬೇಕು. ಈಗ ಸದ್ಯಕ್ಕೆ ನಿಮಗೆ ಹೋಗಿಲ್ಲ ಆದ್ರೂ ಪರವಾಗಿಲ್ಲ, ಎಷ್ಟಾಗಿದೆ ಅಷ್ಟೇ. Because ಈ ಅಪ್ಪರ್ ಜಾನಲ್ಲಿ, ಈ ಅಪ್ಪರ್ ಜಾ ಇದೆ ಅಲ್ವಾ, ಅಲ್ಲಿ ಖಾಲಿ ಸ್ಥಳ ಇಟ್ಟಿದ್ದಾನೆ ದೇವರು, ಖಾಲಿ ಅಕ್ಕ ಅದು ನಾಲಿಗೆ ಇಟ್ಕೊಳ್ಳೋದಕ್ಕೆ ನೋಡಿ.